ಮಾಡ್ತೀವಿ, ಇಂಥ ಕಾರ್ಯಗಳು ನಾವು ಮಾಡಬಾರದನ್ನ ಮಾಡ್ತೀವಿ. ಇದು ದೇವರು ಯಾಕೆ ನೋಡಲ್ಲ ಎಂಬುದಾಗಿ ನಾವು ನೋಡ್ತಾ ಇದ್ದಾನೆ ಎಂಬುದಾಗಿ ನಾವು ಯಾಕೆ ಯೋಚನೆ ಮಾಡೋದಿಲ್ಲ ಅಂತ ನನ್ನ ಆಲೋಚನೆ. ಪ್ರಾರ್ಥನೆ ನಮ್ಮ ದೇವರು ಕೇಳುವನಾಗಿದ್ದಾನೆ ಅಂದರೆ ನೀ ಮಾಡುವ ಪಾಪಗಳು ಕೂಡ ನೋಡುವವನಾಗಿದ್ದಾನೆ. ಹಾಲೆಲೂಯ. ಯಾಕಂದ್ರೆ ಪ್ರಾರ್ಥನೆ ಮಾಡ್ತೀವಿ, ಅದರ ಹಿಂದೆ ಪಾಪವು ಕೆಲವರು ಮಾಡ್ತಾರೆ. ಹಾಲೆಲೂಯ. ಅಂಥವರಾಗಿದ್ರೆ ನಾನು ಹೇಳವನಾಗಿರ್ತೀನಿ. ಯಾಕಂದ್ರೆ ಸುಮಾರು ಜನ ದೊಡ್ಡ ದೊಡ್ಡ ವಾಯ್ಸ್ ಹಾಕಿ, ದೊಡ್ಡ ದೊಡ್ಡ ಕಿರ್ಚಾಡಿ, ಉದ್ದವಾದ ಪ್ರಾರ್ಥನೆ ಮಾಡಿ, ನನ್ನ ಪ್ರಾರ್ಥನೆ ಕೇಳುತ್ತಾರೆ, ನನ್ನ ಪ್ರಾರ್ಥನೆ ದೇವರು ನನಗೆ ಉತ್ತರ ಕೊಡ್ತಾರೆ ಎಂಬುದಾಗಿ ಸುಮಾರು ಜನ ತನ್ನ ಆತ್ಮದಿಂದ ಪ್ರಾರ್ಥನೆ ಮಾಡ್ತಾರೆ. ಕೆಲವರು ಅದೇ ಇದರಲ್ಲಿ ಸುಳ್ಳನ್ನು ಆಡ್ತಾರೆ, ಇನ್ನೊಬ್ಬರಿಗೆ ಮೋಸನೂ ಮಾಡ್ತಾರೆ. ಇದು ದೇವರಿಗೆ ಗೊತ್ತಾಗೋದಿಲ್ವೇ? ಗೊತ್ತಾಗುತ್ತೆ. ಅವ್ರು ಹೇಗೆ ಪ್ರಾರ್ಥನೆ ಮಾಡಿದ ಪ್ರಾರ್ಥನೆ ದೇವರು ಕೇಳ್ತಾರೆ ಅಂದಮೇಲೆ ಅವ್ರು ಮಾಡುವಂಥ ಒಂದೊಂದು ಸಣ್ಣ ಸಣ್ಣ ತಪ್ಪುಗಳು ಕೂಡ ದೇವರು ನೋಡುವಂಥವರಾಗಿದ್ದಾರೆ. ಹಾಲೆಲೂಯ. ಇದನ್ನು ಮಾತ್ರ ತಿಳ್ಕೊಳ್ಳಿ, ಯಾವುದೇ ಕಾರಣಕ್ಕೂ ನಮ್ಮ ತಪ್ಪುಗಳು ನೋಡೋದೇ ಇಲ್ಲ.